ಎಲ್ಲ ವೀಕ್ಷಕರಿಗೂ ನಮಸ್ತೆ. ನಮ್ಮ ಸುತ್ತಮುತ್ತ ಏನಾಗ್ತಿದೆ ಅಂತ ಎಲ್ಲರೂ ತಿಳ್ಕೊಬೇಕಲ್ವ? ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಹಾಗಾಗಿ ಈ ಪುಟ್ಟ ವೀಡಿಯೋನ ಮಾಡ್ತಾಯಿದ್ದೀನಿ. ಕೊಪ್ಪಳದಲ್ಲಿರೋ ತುಂಗಭದ್ರಾ ಡ್ಯಾಮ್ನ 19ನೇ ಗೇಟ್ನ ಚೈನು ರಾತ್ರೋರಾತ್ರಿ ಕೊಚ್ಚಿ ಹೋಗ್ಬಿಟ್ಟಿರುತ್ತೆ. ಅಂದರೆ ನೀರಿನ ಫೋರ್ಸ್ಗೋ ಇಲ್ಲ ಹಳೇದಾಗಿರೋದಕ್ಕೋ ಗೊತ್ತಿಲ್ಲ, ಕೊಚ್ಕೊಂಡು ಹೋಗ್ಬಿಟ್ಟಿರುತ್ತೆ. ಇದರಿಂದ ಏನಪ್ಪ ಪ್ರಾಬ್ಲಮ್ ಆಗಿದೆ ಅಂದರೆ, ಇವರು ಆ ಡ್ಯಾಮ್ನಿಂದ ನೀರು ಹೊರಗಡೆ ಬಿಡ್ತಿದ್ದಾರೆ ಅಂದರೆ ಎಲ್ಲ ಗೇಟಿಂದ ಸೇರಿ 45,000 ಕ್ಯೂಸೆಕ್ನ ಈಚೆ ಬಿಡ್ತಾಯಿದ್ರು ನೀರನ್ನ. ಬಟ್ ಇವಾಗ ಆ ಗೇಟು ಕೊಚ್ಚೋಗಿರೋದ್ರಿಂದ ಬರೀ ಒಂದೇ ಗೇಟಿಂದ 35,000 ಕ್ಯೂಸೆಕ್ ನೀರು ಹೊರಗಡೆ ಹೋಗ್ತಾ ಇದೆ. ಅಂದರೆ ನೀವೇ ಯೋಚನೆ ಮಾಡಬೇಕು ನೀರು ಎಷ್ಟು ಫೋರ್ಸ್ಫುಲ್ಲಿ ಹೋಗ್ತಾ ಇದೆ ಅಂತ. ಇದರಿಂದ ಅಲ್ಲಿನ ಸುತ್ತಮುತ್ತ, ಅಂದರೆ ಆ ನೀರು ಹರ್ಕೊಂಡು ಹೋಗುವಂಥ ಸುತ್ತಮುತ್ತ ಹಳ್ಳಿಯವ್ರಿಗೆಲ್ಲ ತುಂಬಾ ಭಯದ ವಾತಾವರಣ ಸೃಷ್ಟಿಯಾಗಿರುತ್ತೆ. ಎಲ್ಲಿ ನಾವು ಎಲ್ಲ ಮುಳುಗೋಗ್ತೀವೋ ಅಂತ ಭಯ ಸೃಷ್ಟಿಯಾಗಿರುತ್ತೆ. ಮತ್ತು ಇವಾಗ ಅದನ್ನು ಚೈನ್ನ ಮತ್ತೆ ಹಾಕೋದಕ್ಕೆ ಡ್ಯಾಮ್ನ ಅರ್ಧ ನೀರನ್ನ ಖಾಲಿ ಮಾಡಬೇಕಂತೆ. ಇವಾಗ ಅದರಲ್ಲಿ 104 TMC ಅಷ್ಟು ನೀರು ತುಂಬಿದೆ. ಈಗ ಅದನ್ನು ರಿಪೇರಿ ಮಾಡೋದಕ್ಕೆ ಅರ್ಧದಷ್ಟು ಡ್ಯಾಮ್ ನೀರನ್ನ ಖಾಲಿ ಮಾಡಬೇಕು. ಅರ್ಧದಷ್ಟು ಡ್ಯಾಮ್ ನೀರನ್ನ ಖಾಲಿ ಮಾಡಬೇಕು ಅಂದರೆ ಅದನ್ನು ಕೂಡ 3ರಿಂದ 4 ದಿನ ಟೈಮ್ ತೊಗೊಳುತ್ತಂತೆ. ಮತ್ತು ಅದನ್ನು ರಿಪೇರಿ ಮಾಡೋದಕ್ಕೂ ಕೂಡ ಒಂದು ವಾರ ಕಾಲಾವಕಾಶ ಟೈಮ್ ಬೇಕಾಗುತ್ತೆ ಅಂತ ಹೇಳ್ತಿದ್ದಾರಂತೆ. ನಾವು ಊಹೆನೂ ಮಾಡೋಕ್ಕಾಗಲ್ಲ, ಈ ಥರನೂ ಇದ್ದಕ್ಕಿದ್ದಂಗೆ ನಮಗೆ ತೊಂದರೆಗಳು ಬರ್ತವೆ ಅಂತ. ಈಗ ಅಲ್ಲಿರೋ ಜನರಿಗೆಲ್ಲ ಎಷ್ಟು ಭಯ ಕಾಡ್ತಿರುತ್ತೆ ಅಲ್ವಾ?